ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಎಲ್ಲರಿಗೂ ಅವರ ನೆಮ್ಮದಿಯ ಒಂದು ದಾರಿ ಇರುತ್ತದೆ. ತನಗೆ ಮಾತ್ರವಲ್ಲ, ಅನ್ಯರಿಗೂ ನೆಮ್ಮದಿಯನ್ನು ತರುವುದನ್ನು ಮಾಡುತ್ತಲಿದ್ದರೆ ಜೀವನ ಅರ್ಥಪೂರ್ಣವಾಗಿರುತ್ತದೆ. ಕುಟುಂಬದವರು ನಿನ್ನವರಾಗಿರಬಹುದು, ನಿನ್ನವರಾಗದಿರಬಹುದು. ನಿನ್ನ ಮನಸ್ಸಿನಲ್ಲಿ ಎಲ್ಲರಿಗೋಸ್ಕರ ಸದಾ ಒಂದು ಪ್ರಾರ್ಥನೆ ಮಾತ್ರವಿರಲಿ. ನಿನ್ನ ಜೀವನದಲ್ಲಿರುವವರೆಲ್ಲರೂ ನಿನ್ನ ಕರ್ಮ ಸ್ವರೂಪಿಗಳು. ನಿನ್ನ ಒಳ್ಳೆಯ ಕಾರ್ಯಗಳಿಂದ ನೀನೇ ನಿನ್ನ ಪಾಪಗಳನ್ನು ಸುಟ್ಟು ಹಾಕಬಹುದು, ನಿನ್ನ ಪುಣ್ಯಗಳನ್ನು ಹೆಚ್ಚಿಸಿಕೊಳ್ಳಬಹುದು. ನಿನಗೆ ನನ್ನ ಮಾರ್ಗದರ್ಶನ ಸಿಕ್ಕಿರುವುದು ನಿನ್ನ ಪುಣ್ಯವೇ ಎಂದು ನಿನಗೆ ನೆನಪಿರಲಿ. ನೀನು ನನ್ನ ಮಗು, ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ನಿನಗೆ ಅರ್ಥವಾಗುವ ಒಳ್ಳೆಯತನ ನಿಜವಾಗಿಯೂ ಈ ಪ್ರಪಂಚದಲ್ಲಿದೆಯೇ ಎಂದು ನಿನಗೆ ಕೆಲವೊಮ್ಮೆ ಅನಿಸಬಹುದು. ಒಳ್ಳೆಯತನದ ಅಸ್ತಿತ್ವವು ಒಂದು ಪ್ರಶ್ನೆಯಾಗಿ ಉಳಿಯಬಹುದು. ಆದರೆ ತನ್ನ ಪರಿಸ್ಥಿತಿಗಳಿಂದ ಹೊರಗೆ ಬಂದು ಜೀವನವನ್ನು ನೋಡಲು ಪ್ರಯತ್ನಿಸು. ಪ್ರಪಂಚದಲ್ಲಿ ಒಳ್ಳೆಯ ಜನರಿದ್ದಾರೆ, ಒಳ್ಳೆಯ ಭಾವನೆಗಳಿವೆ, ಅಪಾರವಾದ ಸಕಾರಾತ್ಮಕತೆ ಅಸ್ತಿತ್ವದಲ್ಲಿದೆ ಎಂದು ನೀನು ನಂಬಬೇಕು. ನನ್ನ ಮಗುವೆ, ನಿನ್ನ ಕುಟುಂಬಕ್ಕೆ, ಮಕ್ಕಳಿಗೆ, ಹಿರಿಯರಿಗೆ ಸುರಕ್ಷಿತವಾದ ಸ್ಥಳವೇ ಈ ಭೂಮಿ ಎಂದು ನೀನು ನಂಬಬೇಕು. ನಾನಿರುವ ಈ ಪ್ರಪಂಚದಲ್ಲಿ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.